ಈ ನಿದ್ರಾಹೀನತೆ ಮಧ್ಯವಯಸ್ಕರಲ್ಲಿ ಯಾಕೆ ಬರುತ್ತೆ?
ಮನಸ್ಸು ಮತ್ತು ಇಂದ್ರಿಯಗಳಿಗೆ ಕಣ್ಣು ನೋಡೋದು ಬೇಡ ಅಂತ ಮುಚ್ಚುತ್ತಾ ಇರ್ತದೆ, ಕಿವಿ ಕೇಳೋದು ಬೇಡ, ಏನು ಕೇಳಿಸ್ಕೊಳ್ಳೋದೇ ಇಲ್ಲ. ಸೊ ಇಂದ್ರಿಯಗಳು ವಿಟ್ರ ಆಗ್ತವೆ. ಯಾಕೆ ವಿಟ್ರ ಆಗ್ತದೆ? ಮನಸ್ಸು ವಿಟ್ರ ಆಗಿಬಿಟ್ಟಿರ್ತದೆ. ನಮಗೆ ಉನ್ಮಾದ ಮತ್ತು ಅಪಸ್ಮಾರ ಅಂತ ಎರಡು ಕಾಯಿಲೆಗಳನ್ನ ಆಯುರ್ವೇದದಲ್ಲಿ ಮಾನಸಿಕ ರೋಗಗಳನ್ನ ಅವೆರಡನ್ನೇ ಹೇಳ್ತಾರೆ. ಮಾರ್ಗವನ್ನು ಹಿಡ್ಕೊಳ್ಳದೇನೆ ಮಹತ್ವಾಕಾಂಕ್ಷೆ ಇಟ್ಕೊಂಡವ್ರಿಗೆ ನಿದ್ದೆ ಉಡಿಸು. ಲೇಟ್ ನೈಟ್ ಊಟ ಮಾಡಿಕೊಂಡು ಚೆನ್ನಾಗಿ ಹೊಟ್ಟೆ ತುಂಬ ತಿಂದು ಅಥವಾ ಕಾಫಿ ಟೀನ್ ಸಂಜೆ ಮೇಲೆ ಕುಡ್ಕೊಂಡು ನಾನು ನಿದ್ದೆ ಮಾಡ್ತೀನಿ ಅಂದರೆ ಯಾವ ಕಾರಣಕ್ಕೂ ಅದು ನಿದ್ದೆ ಬರಲ್ಲ. ಸೊ ಆಯುರ್ವೇದದಲ್ಲಿ ಹಲವಾರು ವಿಧಾನಗಳಿದಾವೆ. ಅವ್ರಿಗೆ ಯಾವ್ದು ಸೂಟಬಲ್, ವಾತದಿಂದ ಆಗಿದೆಯೋ ಪಿತ್ತದಿಂದ ಆಗಿದೆಯೋ ಯಾವ ಸೂಟಬಲ್ ಅದನ್ನು ಮಾಡಿ ಚಿಕಿತ್ಸೆಯನ್ನು ಖಂಡಿತವಾಗ್ಲೂ ಮಾಡಬಹುದು.
ಆತ್ಮೀಯರೇ ನಮಸ್ಕಾರ. ಆರೋಗ್ಯಕ್ಕಾಗಿ ಆಯುರ್ವೇದ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಾಕ್ಟರ್ ಶಿವಲೀಲಾ. ಈ ವಿಡಿಯೋನ ನೋಡ್ತಾ ಇರುವಂತಹವರಲ್ಲಿ ಹಲವಾರು ಜನರು ಮಧ್ಯ ವಯಸ್ಸಿನವರು ಆಗಿರ್ತೀರಾ. ಎಸ್, ಈ ವಿಡಿಯೋ ನಿಮ್ಗೋಸ್ಕರ ಸ್ಪೆಷಲಿ. ಏನು ವಿಷಯ ಅಂತ ತಿಳ್ಕೊಳ್ಬೇಕಾ? ತುಂಬಾ ಜನ ಹೇಳ್ತಾ ಇರ್ತೀರಾ ನಂಗೆ ನಿದ್ರೆ ಬರಲ್ಲ, ಇನ್ಸೋಮ್ನಿಯಾ ಅನ್ನೋವಂತಹದ್ದು ತುಂಬಾ ಧೈರ್ಯವಾಗಿ ನಿಮಗೆ ನೀವೇ ಡಿಕ್ಲೇರ್ ಮಾಡ್ಕೊಂಡ್ಬಿಟ್ಟಿರ್ತೀರಾ ಆಲ್ರೆಡಿ, ನಾನು ಇನ್ಸೋಮ್ನಿಯಾ ಪೇಷಂಟ್, ನನಗೆ ಇನ್ಸೋಮ್ನಿಯಾ ಇದೆ ಅಂದ್ರೆ ನಿದ್ರಾಹೀನತೆ. ಆಕ್ಚುಲಿ ನಾವು ನೋಡೋದಾದ್ರೆ, ಸೈಂಟಿಫಿಕಲಿ ನೋಡೋದಾದ್ರೆ, ಒಂದು ವಯಸ್ಸಿನ ನಂತರ ವಯಸ್ಕರಲ್ಲಿ ಈ ನಿದ್ರಾಹೀನತೆ ಅನ್ನುವಂಥದ್ದು ಸಹಜವಾಗಿ ಇತ್ತು, ಹಾಗೆ ಇರಬೇಕಾದದ್ದು ಪ್ರಕೃತಿಗತವಾಗಿ. ಆದ್ರೆ ಯಾಕೆ ಇದು ಮಧ್ಯವಯಸ್ಕರಲ್ಲಿ ನಿದ್ರಾಹೀನತೆ ಅಷ್ಟು ಕಾಮನ್ ಆಗಿದೆ? Is that easy to accept it? Definitely not. ಹಾಗಿದ್ರೆ ಈ ನಿದ್ರಾಹೀನತೆ ಮಧ್ಯವಯಸ್ಕರಲ್ಲಿ ಯಾಕೆ ಬರುತ್ತೆ ಅಂಡ್ ಅದನ್ನ ಹೇಗೆ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದನ್ನ ಇವತ್ತು ನಾವು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಮಲ್ಲಿಕಾರ್ಜುನ್ ಡಂಬಳ್ ಸರ್ ಇದ್ದಾರೆ, ಪ್ರಖ್ಯಾತ ಆಯುರ್ವೇದ ತಜ್ಞರು. ಅವ್ರ ಜೊತೆ ಡಿಸ್ಕಸ್ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಎಸ್ ಸರ್, ನಿಮ್ಮ ಒಪಿನಿಯನ್ ಏನು ಸರ್? ಈ ತರ ಮಧ್ಯ ವಯಸ್ಸಲ್ಲಿ ಯಂಗ್ಸ್ಟರ್ಸ್ ಅಲ್ಲಿ ಇನ್ಸೋಮ್ನಿಯಾ, ನಿದ್ರಾಹೀನತೆ ಕಾರಣಗಳು ಏನು?
ಪ್ರಧಾನವಾಗಿ ಎರಡು ಕಾರಣ, ಒಂದು ಮಾನಸಿಕವಾಗಿ, ಇನ್ನೊಂದು ಶಾರೀರಿಕವಾದ ಕಾರಣ. ಸೊ ಶರೀರಕ್ಕೆ ಪೆಟ್ಟಾದ್ರೂ ನಿದ್ದೆ ಕೊಡಲ್ಲ, ಮನಸ್ಸಿಗೆ ಪೆಟ್ಟಾದ್ರೂ ಶರೀರ ಎಷ್ಟೇ ಚೆನ್ನಾಗಿದ್ರೂ ನಿದ್ದೆ ಕೊಡಲ್ಲ. ಈ ಎರಡು ಮೇಜರ್ ಕಾರಣ. ಸೊ ನಿದ್ರೆ ಬರಬೇಕು ಅಂದರೆ 7 ರೀತಿಯ ನಿದ್ದೆಗಳನ್ನು ಆಯುರ್ವೇದದಲ್ಲಿ ಹೇಳ್ತಾರೆ.
ಹ್ಮ್
ಅಂದರೆ ವ್ಯಾಧಿಯಿಂದ ಬರುವಂಥ ನಿದ್ದೆ ಬೇರೆ, ಕಾಲ ಸ್ವಭಾವದಲ್ಲಿ ಮಕ್ಕಳಿಗೆ ಬರುವಂಥ ನಿದ್ದೆ ಬೇರೆ. ಸೊ ಆದರೆ ಸಹಜವಾಗಿ ನಿದ್ದೆ ಬರೋದು ಅಂತಿದೆ ಅದು ನಾರ್ಮಲ್.
ಹ್ಮ್
ಆದರೆ ಉಳಿದ ಆರುಗಳೆಲ್ಲವೂ ಆ ಕಾಯಿಲೆಗಳೇ ಅದು. ಸೊ ವ್ಯಾಧಿಜನ್ಯ ಅಥವಾ ಜರಾಜನ್ಯ ಅಂತಂದರೆ ವಯಸ್ಸಾದ ಮೇಲೆ ಜರ ಅಂದರೆ ಮುಪ್ಪಿನ ಸೊ ಅದೆಲ್ಲ ಬಿಟ್ಟು ಸಹಜವಾಗಿ ನಿದ್ದೆ ಬರೋದು ಹೇಗೆ ಅಂದರೆ ತಮಸ್ಸು ಆವರಣ ಆಗ್ತದೆ ಅಂತ. ಸೊ the beauty of ನಿದ್ರೆನ ಫಸ್ಟ್ ಅರ್ಥ ಮಾಡ್ಕೊಳ್ಳೋಣ.
ಈಗ ನಿದ್ದೆ ಯಾಕೆ ಮಾಡ್ತೀವಿ ಅಂದರೆ ನಮ್ಮ ವಿಶ್ರಾಂತಿಗಾಗಿ ಅಂತೀವಿ ನಾವು. ಆಯ್ತಪ್ಪ, ನಿದ್ದೆ ಮಾಡೋದೇ ಬೇಡ, ಶರೀರ ಕೈ ಕಾಲು ಚಾಚ್ಕೊಂಡು ಸುಮ್ಮನೆ 12 ತಾಸು ರಾತ್ರಿ ಎಲ್ಲ ಇರು, ಬೆಳಗ್ಗೆ ಎದ್ದಾಗೆ ಆ್ಯಕ್ಟಿವ್ ಇರ್ತೀವ. ಹಾಗಾದ್ರೆ ನಿದ್ದೆ ಬೇಕಾಗಿರೋದು ಶರೀರಕ್ಕೆ, ಮನಸ್ಸಿಗ ಅಂತ.
ಡೆಫಿನೆಟ್ಲಿ. ಮನಸ್ಸಿಗೆ.
ಕಡ್ಡ ಇದನ್ನು ಫಸ್ಟ್ ನಾವು ಕ್ಲಿಯರ್ ಮಾಡ್ಕೋಬೇಕು. ನಿದ್ದೆ ಬೇಕಾಗೋದು ಮನಸ್ಸು ಮತ್ತು ಇಂದ್ರಿಯಗಳಿಗೆ. ಕಣ್ಣು ನೋಡೋದು ಬೇಡ ಅಂತ ಮುಚ್ಚುತ್ತಾ ಇರ್ತದೆ, ಕಿವಿ ಕೇಳೋದು ಬೇಡ, ಏನು ಕೇಳಿಸ್ಕೊಳ್ಳೋದೇ ಇಲ್ಲ. ಸೊ ಇಂದ್ರಿಯಗಳು ವಿಟ್ರ ಆಗ್ತವೆ. ಯಾಕೆ ವಿಟ್ರ ಆಗುತ್ತೆ ಅಂದರೆ ಮನಸ್ಸು ವಿಟ್ರ ಆಗಿಬಿಟ್ಟಿರ್ತದೆ, ನನಗಿನ್ನು ನನಗೆ ಬೇಕು ಅಂತ. ಯಾಕೆ ಹಾಗಾಗ್ತದೆ? ಮನಸ್ಸು ಯಾವುದರಿಂದ ಕೆಲಸ ಮಾಡ್ತದೆ? ನಮಗೆ ಉನ್ಮಾದ ಮತ್ತು ಅಪಸ್ಮಾರ ಅಂತ ಎರಡು ಕಾಯಿಲೆಗಳನ್ನ ಆಯುರ್ವೇದದಲ್ಲಿ ಮಾನಸಿಕ ರೋಗಗಳನ್ನ ಅವೆರಡನ್ನೇ ಹೇಳ್ತಾರೆ. ಅದರಲ್ಲಿ ವೆರೈಟಿ ಆಫ್ ಕಾಯಿಲೆಗಳು ಅದರೊಳಗೆ ಸೇರ್ಕೋತದೆ. ಇವೆರಡು ಮನಸ್ಸಿನಲ್ಲಿ ಮೂರು ಗುಣಗಳು, ಸತ್ವ, ರಜಸ್ಸು, ತಮಸ್ಸು ಅನ್ನುವಂಥದ್ದಲ್ಲಿ ಸತ್ವಕ್ಷಯ ಆಗೋದ್ರಿಂದ ಬರುವಂಥದ್ದು ಅಂತ ಹೇಳ್ತಾರೆ. ಸತ್ವಕ್ಷಯ ಆದಾಗ ಎರಡು ಸಾಧ್ಯತೆ, ಒಂದು ರಜೋಗುಣ ಜಾಸ್ತಿ ಆಗ್ಬೋದು, ಇಲ್ಲ ತಮೋಗುಣ ಜಾಸ್ತಿ ಆಗ್ಬೋದು. ಸೊ ತಮೋಗುಣ ಜಾಸ್ತಿ ಆಗೋರಿಗೆ ಅವರು ಸದಾಕಾಲ ನಿದ್ದೆ ಹೊಡಿತಿರ್ತಾರೆ, ಡೇ ನೈಟು. ನಾನು ಎಷ್ಟು ಎಚ್ಚರ ಇದ್ದು ಕೆಲಸ ಮಾಡೋಕಂದ್ರೂ ಬಿಡಲ್ಲ ಸರ್, ನಿದ್ದೆ ಬರ್ತಿರ್ತದೆ ಅಂತ. ಈ ಥರದ ರೋಗಿಗಳು ಇದ್ದಾರೆ ತಾನೆ. ನಾನು ಬಸ್ಸಲ್ಲಿ ಹತ್ಕೊಂಡು ನಾನು ಬೆಂಗಳೂರಿಂದ ಬಂದು ಶಿವಮೊಗ್ಗಕ್ಕೆ ಇಳಿಯೋ ಬದಲು ಹೊನ್ನಾವರಕ್ಕೆ ಇಳಿದಿದ್ದೆ ಅಂತ ಹೇಳೋ ಪೇಷಂಟು ಇದ್ದಾರೆ.
ಹೌದು.
ಈ ಹತ್ತು ಕೂತ್ರೆ ಸಾಕು ಸರ್, ನಿದ್ದೆ ಬಂದ್ಬಿಡ್ತದೆ. ಯಾರು ಎಬ್ಬಿಸ್ಲಿಲ್ಲ ಅಂದ್ರೆ ಬಸ್ ಕೊನೆ ಸ್ಟಾಪ್ ಹೋಗೋವರೆಗೂ ಈ ಥರದ ಪೇಷಂಟನ್ನು ನಾವು ನೋಡಿದ್ವಿ. ಸೊ ಇದು ಮನಸ್ಸಿನ ಸತ್ವದ ಕ್ಷಯನೇ. ಆದರೆ ಸತ್ವಕ್ಷಯ ಆದ್ರಲ್ಲಿ ತಮಸ್ಸಾವರಣ ಆದರೆ, ತಮಸ್ಸು ಜಾಸ್ತಿ ಆಯ್ತಂದ್ರೆ ಈ ಥರ ನಿದ್ದೆ, ಇಲ್ಲ ಸತ್ವಕ್ಷಯ ಆಗಿ ರಜೋಗುಣ ಜಾಸ್ತಿ ಆಯ್ತಂದ್ರೆ ನಿದ್ರಾಹೀನತೆ. ಸೊ ಒಟ್ಟಾರೆ ಮನಸ್ಸಲ್ಲಿ ಸಾತ್ವಿಕವಾಗಿ ಇರುವಂಥದ್ದು ಕಡಿಮೆ ಆದ ತಕ್ಷಣ ನಮಗೆ ಇಂದ್ರಿಯಗಳು ವಿಟ್ರ ಆಗುತ್ತೆ. ಆವಾಗ ನಿದ್ದೆ ಬರ್ತದೆ. ನಿದ್ದೆ ಬಂದು ಮತ್ತೆ ಸತ್ವನ ರೀಫಿಲ್ ಮಾಡ್ಕೊಳ್ತದೆ, ಮತ್ತೆ ಎಚ್ಚರಾಗಿ ಎಲ್ಲವೂ ಆ್ಯಕ್ಟಿವ್ ಆಗ್ತವೆ. ಸೊ ನಿದ್ದೆ ಬರೋದೇ ಪ್ರಾಕೃತ ಅಂತ, ನಿದ್ದೆ ಬರದೇ ಇರೋದು ಪ್ರಾಕೃತ ಅಲ್ಲ. ನಿದ್ದೆ ಬರೋದೇ ಒಂದು natural process, it is a natural process. ಯಾಕಂದರೆ ರೀಫಿಲ್ ಮಾಡ್ಕೊಳಕ್ಕೆ ಬೇಕಾಗುವಂತ. ಹಸಿವಾಗೋದು ನ್ಯಾಚುರಲ್ ಪ್ರೋಸೆಸ್ ಅಲ್ವಾ? ಹಸಿವು ಆಗದೇ ಇರೋದೇ ಕಾಯಿಲೆ. ಹಾಗೆ ನಿದ್ದೆ ಬರದೇ ಇರೋದೇ ಅದು ಕಾಯಿಲೆ. ನಿದ್ದೆ ಬರೋದು ವೆರಿ ನಾರ್ಮಲ್. ಸೊ ಇದಕ್ಕೆ ಕಾರಣ ಏನಂದರೆ, ಇವತ್ತು ತುಂಬ ವೇಗದ ಜೀವನ ಶೈಲಿ ಅಂತ ಅಂದ್ಕೊಂಡು ತುಂಬ ಬೆಳೆದು ಬಿಡಬೇಕು ಅಂತ ಅಂದ್ಕೊಂಡು, ಡೆಫಿನೆಟ್ಲಿ ಅದು ಬೇಕಾ ಅಂದರೆ ಬೇಕು. ಸಣ್ಣ ಏಮನ್ನು ಇಟ್ಕೊಳ್ಳೋದು ಒಂದು ಪಾಪ ಅಂತ ದೊಡ್ಡವರು, ವಿನ್ ಆದವರು, ಮಹಾತ್ಮರು ಹೇಳ್ತಾರೆ. ನನಗೂ ಕಡ್ಡಾಯವಾಗಿ ಅನಿಸಿದೆ, ಸಣ್ಣ ಏಮನ್ನು ಇಟ್ಕೊಳ್ಳೋದು ಒಂದು ದೊಡ್ಡ ಪಾಪ. ಈ ಮನುಷ್ಯ ಅದರ ಸಾಮರ್ಥ್ಯನೇ ಅಗಾಧ ಸಾಮರ್ಥ್ಯದಲ್ಲಿ ಇಷ್ಟು ಸಣ್ಣದು ಏಮ್ ಇಟ್ಕೊಂಡ್ರೆ, ನಾನೊಂದು 10 ಎಕರೆ ಹೊಲ ಮಾಡ್ಕೋತೀನಿ, ನಾನೊಂದಿಷ್ಟು ಏನೋ ಮಾಡ್ಕೋತೀನಿ ಅಂತ ಇಟ್ಕೊಂಡ್ರೆ ದೊಡ್ಡ ಕ್ರೈಮ್ ಅಂತಲೇ ಹೇಳ್ಬೋದು ಅದು. ಸೊ ಸಿನ್ ಅಂತಲೇ ಹೇಳ್ತಾರೆ, ಅಬ್ದುಲ್ ಕಲಾಂ ಹೇಳ್ತಾರೆ, ಸಣ್ಣ ಏಮ್ ಇಟ್ಕೋಬೇಡಿ ಅಂತ. ದೊಡ್ಡ ಏಮ್ ಇಟ್ಕೊಳ್ಳೋದು, ಅದನ್ನು ಫಾಲೋ ಮಾಡೋದ್ರಲ್ಲಿ ನಾವು ಮಾಡೋ ಕೆಲಸ ಏನಂದರೆ, ಅದನ್ನು ಯಾರು ಫಾಲೋ ಮಾಡಿದ್ರೋ ಆ ವ್ಯಕ್ತಿ ಹೆಂಗೆ ಬದುಕಿದ ಅಂತ ಫಾಲೋ ಮಾಡೋ ಬದಲು ಬರೀ ಎಕ್ಸ್ಟರ್ನಲ್ ಥಿಂಗ್ಸ್ನ ಫಾಲೋ ಮಾಡೋಕೆ ಹೋಗ್ತಾ ಇದೀವಿ. ಇದಕ್ಕೆ ನಿದ್ರಾಹೀನತೆ ಬರ್ತಾರೆ. ಎಕ್ಸ್ಟರ್ನಲ್ ಥಿಂಗ್ಸ್ ಅಂದರೆ ಮಹತ್ವಾಕಾಂಕ್ಷೆಯ ಜೀವನ, ಅದಕ್ಕೆ ಬೇಕಾದವ್ರು ಯಾರೋ ಆ ಮಾರ್ಗದರ್ಶಕರು, ಯಾರು ಮಾರ್ಗದರ್ಶಕರು, ಯಾರು ವಿನ್ ಆಗಿದಾರೋ ಅವ್ರು ಮಾರ್ಗದರ್ಶಕರು ಅದಕ್ಕೆ. ಸೊ ವಿನ್ ಆದವರು ಹೆಂಗಿದ್ರು, ಅವರು ಬಾಲ್ಯ ಹೆಂಗಿತ್ತು, ಅವರು ಕಷ್ಟ ಬಂದು ಹೆಂಗೆ ಫೇಸ್ ಮಾಡಿದ್ರು, ಯಾವುದನ್ನು ಫೇಸ್ ಮಾಡಿದ್ರು, ತಪ್ಪಿಸ್ಕೊಂಡು ಓಡೋದ್ರ, ಇವೆಲ್ಲ ಅವ್ರು ಫೇಸ್ ಮಾಡಿರ್ತಾರೆ. ವಿನ್ ಆದವರೆಲ್ಲ ಗ್ಯಾರಂಟಿ ಫೇಸ್ ಮಾಡಿರ್ತಾರೆ. ನಾನು ನರೇಂದ್ರ ಮೋದಿ ಅವರದೊಂದು ಇದನ್ನು ನೋಡ್ತಾ ಇದ್ದೆ.
ನನಗೆ ತಲೆ ಮೇಲೆ ದಿಂಬಿಟ್ಟು 30 ಸೆಕೆಂಡ್ ಆದ್ರೆ ನಿದ್ದೆ ಬರಲಿಲ್ಲ, ಬರದೇ ಇರೋದು ನೆನಪೇ ಇಲ್ಲ ನನಗೆ ಅಂತಾರೆ. 30 ಸೆಕೆಂಡ್ಸ್ ಅವ್ರಿಗಿಂತ ಒತ್ತಡ ಜಾಸ್ತಿ ಇರ್ಬೋದಾ ನಮ್ಗೆ ಯಾರಿಗಾರು?
ಇಲ್ಲ.
ಆ ಮನುಷ್ಯ ಕೆಲಸ ಮಾಡೋದ್ರ ರೀತಿ ನೋಡಿದ್ರೆ ಅಷ್ಟಕ್ಕಿಂತ ನಾನು 30 ಸೆಕೆಂಡ್ಗಿಂತ ಹೆಚ್ಚು ಟೈಮ್ ತೊಗೊಂಡದ್ದು ನನಗೆ ನೆನಪೇ ಇಲ್ಲ ಅಂತ. ಸೊ ಇಷ್ಟು ಕೆಲಸ ಮಾಡೋರಿಗೆ ನಿದ್ದೆ ಬರ್ತದೆ ಅಂದರೆ ಹೆಂಗೆ, ಯಾವ ವ್ಯವಸ್ಥೆಯಿಂದ ಮಾಡ್ತಿರ್ತಾರೆ ಅಂತ. ಸೊ ನಾವು ವ್ಯವಸ್ಥೆಯನ್ನು ರೂಢಿಸ್ಕೊಳ್ದೆ ಅಥವಾ ಆ ಹೋದವ್ರ ಮಾರ್ಗವನ್ನು ಹಿಡ್ಕೊಳ್ದೇನೆ ಮಹತ್ವಾಕಾಂಕ್ಷೆ ಇಟ್ಕೊಂಡವ್ರಿಗೆ ನಿದ್ದೆ ಉಡಿಸ್ ಹೋಗ್ಬಿಡ್ತದೆ. ಆ ದಾರಿ ಹೆಂಗಿದ್ರು ಅವರು ಅಂತ. ಒಂದಷ್ಟು ಕಾಲ ಜೋರ ಕೆಲಸ ಮಾಡಿದ್ರು ಮೋದಿಯವರು, ಒಂದಷ್ಟು ಕಾಲ ಗುಹೆಯಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿರ್ತಾರೆ, ಒಂದಷ್ಟು ಕಾಲ ವಿಟ್ರಾಗಿ ಎಲ್ಲದನ್ನು ವಿಟ್ರಾಗಿ ತಾವೊಬ್ಬರೇ ಸ್ವತಂತ್ರ ಆಗಿರೋದು ನೋಡಿದ್ವಿ. ಹಂಗೆ ಭಾಳಷ್ಟು ಜನ ಹಂಗೆ ಮಾಡಿದವರು ಇದ್ದಾರೆ. ಸೊ ನೀವು ಆವಾಗವಾಗ ಹೇಳ್ತಿರ್ತೀರಿ, ನನಗೆ ಒತ್ತಡ ಆದ ತಕ್ಷಣ ಒಂದು 2 ದಿನ ನಾನು ರಿಲೀಫ್ ಆಗಿಬಿಡ್ಬೇಕು ಅಂತ.
ಬ್ರೇಕ್.
ಸೊ ಆ ರಿಲೀಫ್ ಏನು ಕೊಡ್ತಲ್ಲ, ಆ ರೀಫಿಲ್ಲಿಂಗ್ ಏನಿದೆ ಅಲ್ಲ, ಇದು ನಮಗೆ ಗೊತ್ತಿರಬೇಕು. ಅಟ್ಯಾಚ್ಮೆಂಟು ಗೊತ್ತಿರಬೇಕು, ಡಿಟ್ಯಾಚ್ಮೆಂಟು ಗೊತ್ತಿರಬೇಕು. ಇಲ್ಲ ನಾನು ಅಟ್ಯಾಚ್ ಆಗೇ ಇರ್ತೀನಿ ಅಂದರೆ ನಿದ್ದೆನ ಹಾಳು ಮಾಡ್ಕೋತೀವಿ ಅಷ್ಟೇ. ಸೊ ಇದು ಮೇಜರ್ ನಿದ್ರಾಹೀನತೆ. ಮಾನಸಿಕವಾಗಿ ನಾವು ದೊಡ್ಡ ಕನಸನ್ನ ಇಟ್ಕೊಂಡು ಆ ಮಾರ್ಗವನ್ನು ಬಿಟ್ಟು ಬೇರೆ ಥರ ನಡೀತಾ ಇರ್ತೀವಿ, ಆವಾಗ ನಿದ್ರಾಹೀನತೆ ಖಂಡಿತವಾಗ್ಲೂ ಕಟ್ಟಿಟ್ಟ ಬುತ್ತಿ, ಅದ್ರಾಗೇನು ಡೌಟೇ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು ಅವ್ರು ಪರಿಹಾರ ಅಂತ ಹೇಳ್ಕೊಂಡು ಮುಂದೆ ಹೇಳ್ತೀನಿ. ಏನು ಮಾಡ್ಬೇಕಾಗಿದ್ರೆ ಅವರು ಏನು ಮಾಡೋದು ಅಂದರೆ, ಏನಾರು ಇಟ್ಕೊಂಡ್ರಪ್ಪ, ನೀವು ಹೋಟ್ಲ್ ಬಿಸ್ನೆಸ್ ಮಾಡ್ತಿರೋ, ಚಪ್ಪಲಿ ತಯಾರು ಮಾಡೋದು ಮಾಡ್ತಿರೋ, ಕಾರ್ ತಯಾರು ಮಾಡ್ತಿರೋ, ಏನಾರು ಬಿಸ್ನೆಸ್ ಇಟ್ಕೊಂಡ್ರೆ ಆ ಮಾರ್ಗದಲ್ಲಿ ನಡೆದವ್ರು ಹೆಂಗಿದ್ರು ಅವ್ರ ಥರ ನಮ್ಮ ಜೀವನ ಶೈಲಿ ಅಥವಾ ಅವ್ರ ಥರ ನನ್ನ ಆಲೋಚನೆಗಳಿದಾವ. ಆಲೋಚನೆ ಇದ್ದರೆ that's fine. ಆಲೋಚನೆ ಹಂಗಿಲ್ಲ ಅಂದರೆ ಅದಕ್ಕೆ ಸರಿ ಮಾಡ್ಕೋಬೇಕು, ಅಥವಾ ನಿಮ್ಮ ಆಲೋಚನೆಗಳು ಹೆಂಗೆ ಬರ್ತಾ ಇದೆಯೋ ಅದಕ್ಕೆ ಸೂಟಬಲ್ ಆಗಿರ್ತಕ್ಕಂಥ ಜಾಬನ್ನು ತೊಗೊಳ್ಳೋದು. ಸೊ ಸಂಗೀತ ತುಂಬ ಹಾಡು ಇಷ್ಟಪಡೋರಿಗೆ ಜಾನಕಮ್ಮ ಸಣ್ಣ ಏಜಲ್ಲೇ ಚೆನ್ನಾಗಿ ಹಾಡನ್ನು, ಏನದು ಸರಸ್ವತಿ ಪುತ್ರ ಇದ್ದಂಗೆ ಅವರು ಹಾಡೋದನ್ನು. ಅವ್ರಿಗೆ ಹಾಡೋದೊಂದು ಟೆನ್ಷನ್ ಅನ್ಸುತ್ತೆ, ಅವ್ರಿಗೆ ಆನಂದ ಅನ್ಸುತ್ತಲ್ವ? ತೆಂಡೂಲ್ಕರ್ ಅವ್ರು ಕ್ರಿಕೆಟ್ ಆಡೋದು ಟೆನ್ಷನ್ ಅನ್ಸುತ್ತೆ, ಆನಂದ ಅನ್ಸುತ್ತಲ್ವ? ಸೊ ಈ ಆನಂದವಾಗಿ ಅನ್ಸೋವಂಥ ಜಾಬ್ ಯಾವುದಿದೆ ಅದಕ್ಕೆ ಸೂಟಬಲ್ ಆಯಿತು ಅಂದರೆ ಸ್ಪೀಡಪ್ ಆಗಿಬಿಡುತ್ತೆ. ಇದನ್ನು ನಾವು ಮಾಡದೆ ಯಾವುದ್ರಲ್ಲೂ ದುಡ್ಡು ಸಿಗುತ್ತೆ ಯಾವುದ್ರಲ್ಲೂ ಸಿಗಲ್ಲ ಅಂತ ಅಂದ್ಕೊಂಡು ಹಿಂಗೆ ಮಾಡ್ತಾ ಇದ್ವಿ. ಹಾಗಾಗಿ ಇದು ಒಂದು ಪಾರ್ಟ್. ಎರಡನೇದು ಶರೀರಕ್ಕೆ ಸಂಬಂಧಪಟ್ಟಂಗೆ ಏನು ಹಾಳು ಮಾಡ್ಕೋತೀವಿ ನಾವು ಶರೀರಕ್ಕೆ ಸಂಬಂಧಪಟ್ಟಂಗೆ. ಲೇಟ್ ನೈಟ್ ಊಟ ಮಾಡಿಕೊಂಡು ಚೆನ್ನಾಗಿ ಹೊಟ್ಟೆ ತುಂಬ ತಿಂದು ಅಥವಾ ಕಾಫಿ ಟೀನ್ ಸಂಜೆ ಮೇಲೆ ಕುಡ್ಕೊಂಡು ನಾನು ನಿದ್ದೆ ಮಾಡ್ತೀನಿ ಅಂದರೆ ಯಾವ ಕಾರಣಕ್ಕೂ ಅದು ನಿದ್ದೆ ಬರಲ್ಲ. ತಮಸ್ಸಿನ ಬದಲು ರಜೋಗುಣ ಜಾಸ್ತಿ ಆಗಿಬಿಡುತ್ತೆ ಶರೀರದೊಳಗೆ. ರಜೋಗುಣದ ಕೆಲಸ ಏನು? ಅಲರ್ಟ್ನೆಸ್. ತಮೋಗುಣದ ಕೆಲಸ ಏನು? ಅಲರ್ಟ್ನೆಸ್ ಅನ್ಬಾರ್ದು ರಜೋಗುಣಕ್ಕೆ, ಆ್ಯಕ್ಟಿವ್ ಆಗಿ ಇಡೋದಟ್ಟು. ಅದು ಹೆಂಗೆ ಅದು ಸರಿಯಾದ ಮಾರ್ಗನೋ ದುರ್ಮಾರ್ಗನೋ ಒಟ್ಟು ಆ್ಯಕ್ಟಿವ್ ಆಗಿ ಇಡೋದು ಅದ್ರ ಕೆಲಸ. ತಮೋಗುಣ ಪೂರ್ತಿ ನಿದ್ದೆ ಹೊಡಿಸುವಂಥದ್ದು. ಸೊ ಇಲ್ಲಿ ತಮಸ್ಸಾವರಣ ಆಗಕ್ಕೆ ಬಿಡೋದೇ ಇಲ್ಲ. 10-11 ಗಂಟೆಗೆ ಊಟ ಮಾಡೋದು, ಮಲಗೋದು, ಅದು ಜೀರ್ಣ ಆಗಲಿಕ್ಕೆ 4 ತಾಸು ಬೇಕು, ಪೂರ್ತಿ ಖಾಲಿ ಆಗೋದು ಹೊಟ್ಟೆ. ಅದಾದಮೇಲೆ ನಿದ್ದೆ ಬರುತ್ತೆ. ಮತ್ತು 3 ಗಂಟೆ ನಂಗೆ ನಿದ್ದೆ ಬರುತ್ತೆ ಸರ್, 2 ಗಂಟೆ ನಿದ್ದೆ ಬರುತ್ತೆ ಅಂದ್ರೆ ಅರ್ಥ ಏನಂದರೆ 10 ಗಂಟೆಗೆ ಊಟ ಮಾಡ್ತೀರಾ, 1 ಗಂಟೆ 2 ಗಂಟೆ ಖಾಲಿ ಆಗ್ಬೇಕು, ಅದೆಲ್ಲ ಜೀರ್ಣ ವ್ಯವಸ್ಥೆ ಪೂರ್ತಿ ಖಾಲಿ ಆದಮೇಲೆ ನಿದ್ದೆ ಬರೋದು. ಇದಕ್ಕೆ ಪರಿಹಾರ ಏನು?
ಬೇಗ ಊಟ ಮಾಡೋದು, ಸಂಜೆ 6 ಗಂಟೆಗೆ ಊಟ ಮಾಡಿ ನೀವು, ಬೇಡ ಅಂದ್ರೂ 9 ಗಂಟೆ ನಿದ್ದೆ ಬಂದಿರ್ತದೆ.
ಬೇಗ ಊಟ ಮಾಡಬೇಕು.
ಯಾಕೆಂದರೆ 3 ತಾಸಿಗೆ ಎಲ್ಲದೂ ಖಾಲಿಯಾಗಿರ್ತದೆ. ಅಂದರೆ ಜೀರ್ಣ ಆಗುವಾಗ ಆಹಾರ ಪಿತ್ತವನ್ನು ಉತ್ಪತ್ತಿ ಮಾಡುತ್ತೆ, ಹೌದಾ? ಸೊ ಆ ಪಿತ್ತ ಉತ್ಪತ್ತಿ ಮಾಡುವಂಥ ಕಾಲದಲ್ಲಿ ರಜೋಗುಣ ಜಾಸ್ತಿ ಆದಾಗ ನಿದ್ದೆ ಎಲ್ಲಿಂದ ಬರೋಕ್ಕೆ ಸಾಧ್ಯ? ಅದು ಬರೋದೇ ಇಲ್ಲ. ಸೊ ಇನ್ನೊಂದು, ಸಂಜೆ ಕಾಫಿ ಕುಡಿಯೋರು ನೋಡಿದ್ದೀನಿ, ರಾತ್ರಿ ಕಾಫಿ ಕುಡಿಯೋರು ನೋಡಿದ್ದೀನಿ, ಕೆಲವು ರಾತ್ರಿ ಕಾಫಿ ಕುಡಿಯೋದು ಮಲಗೋರು ನೋಡಿದ್ದೀನಿ. ಅಂದರೆ ನರ್ವಸ್ ಸಿಸ್ಟಮ್ ತುಂಬ ಹಾಳಾಗಿದೆ ಅಂತ ಅರ್ಥ. ಹಂಗೆ ಏನಾದ್ರೆ ಆ ಉತ್ತೇಜಕಗಳನ್ನು ತೊಗೊಂಡು ರಾತ್ರಿ ನಿದ್ದೆ ಮಾಡೋದಕ್ಕೆ ಸ್ಟಿಮ್ಯುಲೇಟರ್ ತೊಗೊಂಡು, ಸೊ ಈ ಆಹಾರ ಪದ್ಧತಿನ ನಾವು ಕರೆಕ್ಷನ್ ಮಾಡ್ಕೊಳ್ಳೋದು. ಏನು ಮಾಡ್ಬೇಕಂದ್ರೆ ಕರೆಕ್ಷನ್ ಅಂದರೆ ಸಂಜೆ 6 ಗಂಟೆ ಒಳಗೆ ಊಟ ಮಾಡಬೇಕು. ರಾತ್ರಿ ಕಡ್ಡಾಯವಾಗಿ 60%ಕ್ಕಿಂತ ಜಾಸ್ತಿ ಊಟ ಮಾಡಬಾರ್ದು. ಇನ್ನೂ ಹೊಟ್ಟೆ ಹಿಡಿಯುತ್ತೆ ಅಂದಾಗಲೇ ನಿಲ್ಲಿಸ್ಬಿಟ್ರೆ ನೀವು ನಿದ್ದೆನ ಅದೆಷ್ಟು ಆಳವಾಗಿ ನಿದ್ದೆ ಬರ್ತದೆ ಅಂದರೆ, ನಿದ್ದೆ ಎಷ್ಟು ಟೈಮ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ, ಎಷ್ಟು ಆಳವಾಗಿ ಮಾಡ್ತೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್. ಆಳವಾದ ನಿದ್ದೆ 3-4 ತಾಸು ಮಾಡಿದ್ರೂ ಬೇಕಾದಷ್ಟು ಇರ್ತದೆ. ಆಳವಾದ ನಿದ್ದೆ ಮಾಡಿಲ್ಲ ಅಂದರೆ ನೀವು 8 ತಾಸು ಮಲಗಿದ್ರೂ ಏನೂ ಯೂಸ್ ಆಗೋದಿಲ್ಲ. ಹಾಗಾಗಿ ಆಳವಾಗಿ ನಿದ್ದೆ ಬರಬೇಕು ಅಂದರೆ ಅರ್ಲಿಯಾಗಿ ಊಟ ಮಾಡಬೇಕು. ಮತ್ತು ಪಿತ್ತ ಹೆಚ್ಚಾಗುವಂಥದ್ದನ್ನು ಈ ಸಂಜೆ ನಾನ್ ವೆಜ್ ತಿನ್ನುವಂಥದ್ದು ರಾತ್ರಿ ತಿನ್ನಲೇಬಾರ್ದು, ಕಡ್ಡಾಯ ತಿನ್ನಬಾರ್ದು. ರಾತ್ರಿ ನಾನ್ ವೆಜ್ ತಿನ್ನುವಂಥದ್ದು, ರಾತ್ರಿ ಹೋಗಿ ಈ ಜಂಕ್ ತಿನ್ನುವಂಥದ್ದು, ನಾರ್ತ್ ಇಂಡಿಯನ್ ಹೆಸರಲ್ಲಿ ಅದನ್ನು, ಚೈನೀಸ್ ಅನ್ನೋ ಹೆಸರಲ್ಲಿ ಅದನ್ನು ಎಲ್ಲ ವಿರೋಧಗಳನ್ನು ರಾತ್ರಿ ತಿನ್ನುವಂಥದ್ದು, ಇದೆಲ್ಲ ಮೈದಾ ಹಿಟ್ಟಿಂದ ರೊಟ್ಟಿ ತಿನ್ನೋದು, ಅದಕ್ಕೆ ಬೇಡಗಿರೋಂಥ ಪಲ್ಯಗಳು ತಿನ್ನೋದು, ಮಶ್ರೂಮನ್ನು ಆಯುರ್ವೇದ ಹೇಳಲ್ಲ, ಪನ್ನೀರನ್ನ ಆಯುರ್ವೇದ ಹೇಳಲ್ಲ, ಈ ಥರದ್ದೆಲ್ಲ ತಿಂದ್ಕೊಂಡು ಮೇಲೆ ಒಂದು ಐಸ್ ಕ್ರೀಮ್ ತಿಂದು ಬಂದ್ಬಿಡೋದು. ಈ ಹೊಟ್ಟೆಲಿ ಅಷ್ಟು ರಜೋಗುಣ ಜಾಸ್ತಿ ಆಗಿ ಮಾಡ್ಕೊಂಡ್ರೆ ಸೊ ಕಡ್ಡಾಯವಾಗಿ ನಿದ್ದೆ ಬರಲ್ಲ. ಸೊ ಶರೀರಕ್ಕೆ ಸಮಸ್ಯೆ ಆದ್ರೂ ಅಥವಾ ಕರುಳಿಗೆ ಸಮಸ್ಯೆ ಆದ್ರೂ ನಿದ್ದೆ ಬರಲ್ಲ, ಮನಸ್ಸಿಗೆ ಸಮಸ್ಯೆ ಆದ್ರೂ ನಿದ್ದೆ ಬರಲ್ಲ. ಸೊ ಇವೆರಡಕ್ಕೂ ಪರಿಹಾರ ಇಷ್ಟೇ. ಸಾತ್ವಿಕವಾದ ಆಹಾರವನ್ನು ಸುಲಭವಾಗಿ ಜೀರ್ಣ ಆಗೋ ರೀತಿಯಲ್ಲಿ ರಾತ್ರಿ ಬೇಗ ತಗೊಳ್ಳುವಂಥದ್ದು, ಮಹತ್ವಾಕಾಂಕ್ಷೆ ಇಟ್ಕೊಳ್ಳಿ, ದೊಡ್ಡ ಆಕಾಂಕ್ಷೆ ಇಟ್ಕೊಳ್ಳಿ, ಅದರ ಚಾನಲ್ನ ಕರೆಕ್ಟ್ ಮಾಡಿಕೊಂಡ್ರೆ ನಿದ್ದೆ ಪೂರ್ತಿಯಾಗಿ ಸರಿಯಾಗಿ ಮಾಡ್ಬೋದು. ಮತ್ತು ಇನ್ನು ಚಿಕಿತ್ಸೆ ಬೇಕಾ ಅಂತಂದರೆ ಖಂಡಿತವಾಗ್ಲೂ ಚಿಕಿತ್ಸೆ ಹಂತದಲ್ಲಿ ಬೇಕೇ ಬೇಕು. ಸಾಕಷ್ಟು ಜನ ಚಿಕಿತ್ಸೆಯಿಂದ ಬೆನಿಫಿಟನ್ನು ತಗೊಳ್ತಾರೆ ಈ ವಿಷಯದಲ್ಲಿ. ಸ್ವಲ್ಪ ಇನಿಷಿಯೇಟ್ ಮಾಡೋರ್ಗು, ನಿದ್ದೆನ ಇನಿಷಿಯೇಟ್ ಮಾಡೋರ್ಗು ಚಿಕಿತ್ಸೆ ಬೇಕೇ ಬೇಕು. ಅದರ ನಂತರ ಓಕೆ, ತಾನೇ ರೂಟೀನ್ ಆಗುತ್ತೆ. ಹಾಗೆ ಆಯುರ್ವೇದ ಚಿಕಿತ್ಸೆಗಳು ನಿದ್ದೆಗೋಸ್ಕರ ನಾವು ಶಿರೋಧಾರ, ತೈಲಧಾರ ಇವೆಲ್ಲ ಹೇಳ್ತಾವೆ. ಪಾದಾಭ್ಯಂಗ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಬಸ್ತಿ ಅದ್ಭುತವಾಗಿ ಕೆಲಸ ಮಾಡ್ತದೆ. ಬಸ್ತಿ ಮಾಡಿದಷ್ಟು ಕೆಲಸ ನೀವು ಯಾವುದೂ ಮಾಡೋದಿಲ್ಲ. ಮಾತ್ರ ಬಸ್ತಿ ವಿಶೇಷವಾಗಿ, ಮಾತ್ರ ಬಸ್ತಿ ವಿಡಿಯೋನೂ ಇದೆ ನಮ್ದು, ನೋಡ್ಬೋದು. ಸೊ ಅದ್ಭುತವಾಗಿ ಮೆದುಳನ್ನ ಶಾಂತ ಮಾಡೋದು, ನಿದ್ದೆ ಕೊಡೋದು, ಆ ಥರದ್ದೆಲ್ಲ ಮಾಡ್ತದೆ. ಸೊ ಆಯುರ್ವೇದದಲ್ಲಿ ಹಲವಾರು ವಿಧಾನಗಳಿದಾವೆ. ಅವ್ರಿಗೆ ಯಾವ್ದು ಸೂಟಬಲ್, ವಾತದಿಂದ ಆಗಿದೆಯೋ ಪಿತ್ತದಿಂದ ಆಗಿದೆಯೋ ಯಾವ ಸೂಟಬಲ್ ಅದನ್ನು ಮಾಡಿ ಚಿಕಿತ್ಸೆಯನ್ನು ಖಂಡಿತವಾಗ್ಲೂ ಮಾಡಬಹುದು.
Thank you so much sir. ನಿದ್ರಾಹೀನತೆನ ಕೇವಲ ಒಂದು ಆಂಗಲ್ ಇಂದ ನೀವು ಟಚ್ ಮಾಡ್ದೇನೆ, ಅದು ಕಾರಣಗಳೇನು, ಅದಕ್ಕೆ ಚಿಕಿತ್ಸೆಗಳನ್ನ ವೇರಿಯಂಟ್ ನೀವು ಹೇಳಿದ್ದೀರಾ. ಧನ್ಯವಾದಗಳು ಸರ್. ಎಸ್, ನಿದ್ರಾಹೀನತೆಯಿಂದ ಯಾರೆಲ್ಲ ಬಳಲ್ತಾ ಇದ್ದೀರಾ, ಕೇವಲ ನಿದ್ದೆ ಮಾತ್ರೆಗಳು ಅದು ಒಂದು ಸೊಲ್ಯೂಷನ್ ಅಲ್ಲ. ಅಲ್ಲಿ ನಿಮ್ಗೆ ಕೆಲಸದಲ್ಲಿ ನಿಮ್ಮ ಗುರಿಗೆ ಡಿಸಿಪ್ಲಿನ್ಡ್ ಇರಬೇಕು, ಅದೊಂದು ಪ್ಯಾಟರ್ನ್ ಇರಬೇಕು, ಅದು ಮೊದಲನೇದು. ಎರಡನೇದು, ಬೇಗ ಅರ್ಲಿ ಆಗಿ ನೀವು ರಾತ್ರಿ ಊಟವನ್ನ ಸೇವಿಸೋದು, ಅದಕ್ಕೆ ಡಾಕ್ಟರ್ ಹೇಳಿದ ಹಾಗೆ ಯಾವ ಆಹಾರಗಳನ್ನ ರಾತ್ರಿ ಸೇವಿಸಬಾರದು ಅದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಆಯುರ್ವೇದದಲ್ಲಿ ಹಲವಾರು ಚಿಕಿತ್ಸೆಗಳು, ಪಂಚಕರ್ಮ ಚಿಕಿತ್ಸೆಗಳು ಇದ್ದಾವೆ. ಅವುಗಳನ್ನ ಹತ್ತಿರದ ಆಯುರ್ವೇದ ವೈದ್ಯರೊಂದಿಗೆ ಚರ್ಚೆ ಮಾಡಿ ನೀವು ಅವುಗಳನ್ನ ತೆಗೆದುಕೊಳ್ಬಹುದು. ಆದ್ರೆ permanent solution is just relax and ಆರಾಮಾಗಿ ನಿದ್ದೆ ಮಾಡಿ. ಇನ್ಸೋಮ್ನಿಯಾದಿಂದ ಆಚೆ ಬರಲಿಕ್ಕೆ ನಿಮ್ಮ ಮನಸ್ಸು ತುಂಬ ಸಹಾಯ ಮಾಡುತ್ತೆ. ಈ ತರಹ ಹಲವಾರು ಆಯುರ್ವೇದ ಸಂಬಂಧಿ ಸಂಚಿಕೆಗಳಿಗೆ ಹಾಗೂ ಆರೋಗ್ಯ ಸಂಬಂಧಿ ಸಂಚಿಕೆಗಳಿಗೆ Vishwavani Health ಚಾನಲ್ನ ಫಾಲೋ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.
ಆರೋಗ್ಯ ಮಾಹಿತಿಯ ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ Vishwavani health YouTube channel subscribe ಮಾಡಿ.